ಹರ ಹರ ವೀರ ಮಲ್ಲು ಟ್ರೈಲರ್ ಬಿಡುಗಡೆ, ಧರ್ಮದ ಯುದ್ಧದಲ್ಲಿ ಪವನ್. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಪವನ್ ಕಲ್ಯಾಣ್ ನಟನೆಯ ಬಹು ನಿರೀಕ್ಷಿತ ಸಿನಿಮಾ ಹರಿಹರ ವೀರಮಲ್ಲು ಟ್ರೈಲರ್ ಇಂದು ಬಿಡುಗಡೆ ಆಗಿದೆ. 5 ವರ್ಷಗಳಿಂದ ಚಿತ್ರೀಕರಣಗೊಂಡು ನಾನಾ ಕಾರಣಗಳಿಂದ ಬಿಡುಗಡೆ ತಡವಾಗುತ್ತಲೇ ಬಂದ ಸಿನಿಮಾ ಕೊನೆಗೂ ಈ ಬಿಡುಗಡೆ ಸಜ್ಜಾಗಿದೆ. ಇಂದು ಅಂದರೆ ಜುಲೈ 3ರಂದು ಸಿನಿಮಾದ ಟ್ರೈಲರ್ ಬಿಡುಗಡೆ ಆಗಿದೆ. ಐತಿಹಾಸಿಕ ಕಥೆಯನ್ನು ಒಳಗೊಂಡ ಸಿನಿಮಾ ಹರಿಹರ ವೀರಮಲ್ಲು ಆಗಿದ್ದು, ಸಿನಿಮಾದ ಟ್ರೈಲರ್ನಲ್ಲಿ ಪವನ್ ಕಲ್ಯಾಣ್ ವಿವಿಧ ಶೇಡ್ಗಳಲ್ಲಿ ಮಿಂಚಿದ್ದಾರೆ. ಇದು ಪವನ್ ಅಭಿಮಾನಿಗಳಿಗೆ ಹಬ್ಬ ಅಂತಲೇ ಹೇಳ್ಬೋದು. ಈಗ ಬಿಡುಗಡೆ ಆಗಿರುವ ಟ್ರೈಲರ್ನಲ್ಲಿ ಬಹುತೇಕ ಪವನ್ ಕಲ್ಯಾಣ್ ಅವರೇ ತುಂಬಿಕೊಂಡಿದ್ದಾರೆ. ಅವರ ಜೊತೆಗೆ ಒಂದೆರಡು ದೃಶ್ಯಗಳಲ್ಲಿ ನಿಧಿ ಅಗರ್ವಾಲ್ ಕಂಡು ಮರೆಯಾಗಿದ್ದಾರೆ. ಹಾಸ್ಯ ನಟ ಸುನೀಲ್, ಕಟ್ಟಪ್ಪ ಖ್ಯಾತಿಯ ಸತ್ಯರಾಜ್, ನಾಸರ್, ತನಿಕೆಲ್ಲ ಭರಣಿ ಅಮರ್ಗಳು ಕಾಣಿಸಿಕೊಂಡಿದ್ದಾರೆ. ಓಕೆ ಗೈಸ್, ಮುಂದಿನ ಸಿಗೋಣ. Thank you.